ಓಡಾಡಿದೆ ಸರ್.
ಹ್ಮ್
ನಾವೇನಿಲ್ಲ ರಾಜಕೀಯ ಮಾಡ್ತೇವೆ ಸರ್. ಮತ್ತೇನಂತ ನೀವು ರಾಜಕೀಯ ಮಾಡ್ತೇವೆ ನಂಗೆ ಧಮಕಿ ಹಾಕ್ತಾರೆ ಸರ್.
ಹ್ಮ್ ಈಗ ಮನನೊಂದು ನೀವು ಈ ಒಂದು
ನಾವು ಮನನೊಂದು ಇವತ್ತು ನಾ ಫಾಸಿ ಶಿಕ್ಷೆ ಅವ್ರ ಎದುರೇ ಹಾಕೋತೀನಿ. ಅವ್ರ ಹೆಸರು ಹೇಳಕಸಿ ನಾ ಇವತ್ತು ನಾ ಫಾಸಿ ಶಿಕ್ಷೆ ಹಾಕೊಂಡು ಈ ವಿಷಯನ ತಂದಿನಿ.
ಹ್ಮ್
ಅವ್ರ ಹೆಸರು ಹೇಳಿದ್ಮ್ಯಾಗ ನಾ ವಿಷಯ ಕೊಡ್ತೀನಿ ಇವತ್ತ.
ಹ್ಮ್
ಅಪ್ಪು ಹುಟ್ಟಿದಂದ್ರೆ ನಾ ಇವತ್ತು ವಿಷ- ಇದು ಇವತ್ತು ಹಾಕೊಳ್ಳೇಬೇಕು ನಾ ಸರ್.
ಹ್ಮ್
ಕೆಲಸ ಆಗತನ ಇಲ್ಲಿ ಹೋಗಲ್ಲ ಸರ್ ನಾ. ಅವ್ರು ನಂಗೆ ಎಲ್ಲಿ ಕೂಡಕ್ಕೆ ಹಾಕಲಕ್ಕ ನಾ ಊರ್ ಹಾಕೊಂಡ್ರೆ ಅವ್ರ ಹೆಸರು ಹೇಳೇ ಸಾಯ್ತೀನಿ.
ಹ್ಮ್. ಹ್ಮ್ ಇಲ್ಲ ಈ ಸರ್
ರಸ್ತೆ ಆಗತನ.
ತನ್ನ ಹೊಲಕ್ಕೆ ರಸ್ತೆ ಮಾಡಿಕೊಡಿ ಎಂದು ಹಲವು ವರ್ಷಗಳಿಂದ ಮನವಿ ಸಲ್ಲಿಸಿದರೂ ಕ್ಯಾರೆ ಎನ್ನದ ತಹಸೀಲ್ದಾರ್ ಕ್ರಮಕ್ಕೆ ಬೇಸತ್ತು ವಿಷದ ಬಾಟ್ಲಿ ಹಗ್ಗ ಹಿಡಿದು ತಹಸೀಲ್ದಾರ್ ಕಚೇರಿಗೆ ಬಂದ ರೈತ. ತನ್ನ ಜಮೀನಿಗೆ ಹೋಗಲು ದಾರಿ ಮಾಡಿಕೊಡುವಂತೆ ಕಳೆದ ಎರಡು ವರ್ಷದಿಂದ ಕಂದಾಯ ಇಲಾಖೆ ಅಧಿಕಾರಿಗಳಿಗೆ ಮನವಿ ಕೊ- ಮಾಡಿಕೊಂಡಿದ್ದರು. ಸ್ಪಂದಿಸದಕ್ಕೆ ಬೇಸತ್ತ ರೈತರೊಬ್ಬರು ಆತ್ಮಹತ್ಯೆ ಮಾಡಿಕೊಳ್ಳುವುದಾಗಿ ಕೈಯಲ್ಲಿ ವಿಷದ ಬಾಟ್ಲಿ ಹಗ್ಗ ಹಿಡಿದು ತಹಸೀಲ್ ಕಚೇರಿಗೆ ಬಂದ ಪ್ರಸಂಗ ಬಸವಕಲ್ಯಾಣ ನಗರದಲ್ಲಿ ಸೋಮವಾರ ನಡೆದಿದೆ. ಬಸವಕಲ್ಯಾಣ ತಾಲೂಕಿನ ಕೊಹಿನೂರು ಗ್ರಾಮದ ರೈತ ಪ್ರಶಾಂತ್ ಲಖಮಾಜಿ ಆತ್ಮಹತ್ಯೆ ಮಾಡಿಕೊಳ್ಳುವುದಾಗಿ ಒಂದು ಕೈಯಲ್ಲಿ ವಿಷದ ಬಾಟ್ಲಿ, ಮತ್ತೊಂದು ಕೈಯಲ್ಲಿ ಹಗ್ಗ ಹಿಡಿದು ಮಿನಿ ವಿಧಾನಸೌಧ ಬಳಿಯ ತಹಸೀಲ್ ಕಚೇರಿಗೆ ಬಂದು ತಹಸೀಲ್ದಾರ್ ವಿರುದ್ಧ ಕಿಡಿಕಾರಿದ್ದಾರೆ. ಕಳೆದ ಎರಡು ವರ್ಷಗಳಿಂದ ನಮ್ಮ ಜಮೀನಿಗೆ ಹೋಗಲು ದಾರಿ ಸಮಸ್ಯೆ ಇದೆ. ಹೊಲಗಳಿಗೆ ಹೋಗುವ ದಾರಿಯಲ್ಲಿ ಸರ್ಕಾರಿ ನಾಲ ಇದ್ದು ಅದರಲ್ಲಿ ಅನ್ಯ ಜಮೀನಿನ ರೈತರು ಪೈಪ್ ಅಳವಡಿಸಿದ್ದು, ಇದರಿಂದ ಕೃಷಿ ಚಟುವಟಿಕೆಗೆ ನಿತ್ಯ ಜಮೀನು ಹೋಗಲು ತುಂಬಾ ತೊಂದರೆಯಾಗುತ್ತಿದೆ. ಇದನ್ನು ಬಗೆಹರಿಸಿ ನಮ್ಮ ಜಮೀನಿಗೆ ಹೋಗಲು ದಾರಿ ಮಾಡಿಕೊಡುವಂತೆ ಹಲವು ಬಾರಿ ತಹಸೀಲ್ದಾರ್ ಕಚೇರಿಗೆ ಅಲೆದಾಡಿದರೂ ತಹಸೀಲ್ದಾರ್ ಅವರು ಸ್ಪಂದಿಸದೆ ದಿನದೂಡುತ್ತಿದ್ದಾರೆ ಎಂದು ರೈತ ಪ್ರಶಾಂತ್ ಲಖಮಾಜಿ ಆರೋಪಿಸಿದರು. ರೈತ ಪ್ರಶಾಂತ್ ಮಾಧ್ಯಮದವರೊಂದಿಗೆ ಮಾತನಾಡಿ, ನಮ್ಮ ಜಮೀನಿಗೆ ತೆರಳಲು ದಾರಿ ಮಾಡಿಕೊಡುವಂತೆ ನೂರಾರು ಬಾರಿ ಮನವಿ ಸಲ್ಲಿಸಿದರೂ ತಹಸೀಲ್ದಾರ್ ಅವರು ಸ್ಪಂದಿಸದೆ ಕಾಲಹರಣ ಮಾಡುತ್ತಿದ್ದಾರೆ. ತಹಸೀಲ್ದಾರ್ ಕಚೇರಿಗೆ ಅಲೆದಾಡಿ ಸಮಸ್ಯೆಗೆ ಪರಿಹಾರ ಸಿಗದಕ್ಕೆ ತುಂಬ ಮನ ನೊಂದಿದ್ದೇನೆ. ತಹಸೀಲ್ದಾರ್ ಎದುರೇ ಆತ್ಮಹತ್ಯೆ ಮಾಡಿಕೊಳ್ಳುವೆ, ಇಲ್ಲದಿದ್ದರೆ ಅವರ ಹೆಸರಿನಲ್ಲಿ ಚಿಟ್ಟಿ ಬರೆದಿಟ್ಟು ನೇಣಿಗೆ ಶರಣಾಗುವೆ ಎಂದು ತಹಸೀಲ್ದಾರ್ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿರುವುದು ತಾವು ಕಾಣಬಹುದು. ಇವಾಗ ರೈತ ಪ್ರಶಾಂತ್ ಲಕ್ಮಾಜಿ ಏನು ಹೇಳುತ್ತಾರೆ ಕೇಳೋಣ ಬನ್ನಿ.
ಹೆಸರು ಪ್ರಶಾಂತ್ ಲಕ್ಮಾಜಿ, ಕೊಹಿನೂರು, ಮುಸುಕನ್ ತಾಲೂಕು. ನಾನಿವತ್ತು ಬಂದಿದ್ದ ಉದ್ದೇಶ ಏನಪ್ಪ ಅಂದ್ರೆ, ನಮ್ಮ ಹೊಲಕ್ಕೆ ಹೋಗಕ್ಕೆ ಹಾದಿ ಇಲ್ಲ ಸರ್. ಇರೋದ್ ಪಟ್ಟಿಗೆ ಏನು ಮಾಡಿದೆ ನಾವು ತಹಸೀಲ್ದಾರ್ ಅವರಿಗೆ ಎರಡು ನೂರ ಮೂವತ್ತ್ಮೂರು ಮೂವತ್ತೆರಡು ಆ ಸರ್ವೆ ನಂಬರ್ದಲ್ಲಿ ಸರ್ಕಾರಿ ನಾಲೆ ಇದೆ. ಆ ಸರ್ಕಾರಿ ನಾಲೆದಾಗ ಹೋಗ್ಬೇಕಂದ್ರೂ ಏನು ಮಾಡ್ತಾ ಆ ರೈತ ನಮಗೆ ದಾರಿ ಬಿಡ್ತಾ ಇಲ್ಲ. ಎರಡು ಪೈಪ್ ಹಾಕಿದ್ದಾನೆ, ಗಾರಿ ಹೊಡೆದಿದ್ದಾನೆ. ಸರ್ಕಾರಿ ಎಲ್ಲ ತಕ್ಷಣ ಇದಕ್ಕೆ ನಮ್ಗೆ ದಾರಿ ಮಾಡ್ಕೊಡ್ಬೇಕಂತ ನಾವ್ರೀಗ ಐವತ್ತು ವರ್ಷದಿಂದ ನಾವ್ರೀಗ ಮನೆ ಮಾಡ್ಕೊಂಡಿದ್ದೆವು. ಐವತ್ತು ವರ್ಷದಿಂದ ಅಲ್ಲಿ ದಾರಿ ನಡೀತಾ ಇದ್ದೇವೆ ಸರ್. ಅಂದ್ರೂ ಅಲ್ಲಿ ಏನಪ್ಪ ಅಂದ್ರೆ ದಾರಿ ಬಿಡ್ತಾ ಇಲ್ಲ ಅವನು. ಆ ಕಡದ ಈ ಕಡದ ಸುಳ್ಳು ಹೇಳದ್ರ ಸರ್. ಅವರು ಸರ್ವೇನ ಭೂಮಾಪನ ಅಧಿಕಾರಿ ಬಂದು ಸರ್ವೆ ಮಾಡಿ ಈ ಹೊಲಕ್ಕೆ ಕಾಲುದಾರಿ ಬಂಡಿದಾರಿ ಯಾವುದೇ ಇರಲ್ಲ, ಸರ್ಕಾರಿ ನಾಲ ಇರ್ತದೆ ಅಂತ ಅವರೊಂದು ನಮಗೆ ಕಾಪಿ ಕೊಟ್ಟರು ಸರ್.
ಮತ್ತು ಸರ್ಕಾರಿ ನಾಲ ಇದ್ರೆ ನಮ್ಗೆ ಅದಕ್ಕೆ ಹೋಗು ಒಳಗೆ ಹೋಗಕ್ಕೆ ನಮ್ಗೆ ಬಿ ಬಿಡಲಾಗ್ಯಾನ ಸರ್ ಅಂತ ಅಂದಾಗ ಅವ್ರು ಅವ್ರು ಶಾಂತಗೌಡ ಅಂತ ಇದ್ರು ಸರ್ ಪೈಲ ತಹಸೀಲ್ದಾರ್. ಅವ್ರು ಬಂದು ಹನಮ್ ಸರ್ವೆ ಮಾಡ್ರಿ ಸರ್, ಇದು ನಾಲ ಯಾವತ್ತ ಅಂತ. ಅವ್ರು ಬಂದು ಸರ್ವೆ ಮಾಡಿದಾಗ ಅವರು ವ ಖರಾಬ್ ಸರ್ಕಾರ ಜಾಗ ಇದೆ, ಇಮ್ಮಿಡಿಯೇಟ್ಲಿ ಏನಪ್ಪ ಅಂದ್ರೆ ಇದಕ್ಕೆ ಒಳಗೊಂದು ಗುಮ್ಮಿ ಹಾಕಿನ ಸಿಮ್ಟಿನ ಮೊದಲು ಸರ್, ಅದು ತೆರವುಗೊಳಿಸ್ಬೇಕಂತ ಆದೇಶ ಮಾಡ್ರಿ ಸರ್. ಆದೇಶ ಮಾಡ್ಬೇಕಾದ್ರೆ ತಲಾಟಿ ಇದು ತಲಾಟಿ ಮತ್ತು ಆರ್ ಐ ಅವ್ರು ಇಮ್ಮಿಡಿಯೇಟ್ಲಿ ಬಂದು ಆದೇಶದ ಪ್ರಕಾರ ಅವ್ರು ತೆರವುಗೊಳಿಸ್ರಿ ಸರ್. ತೆರವುಗೊಳಿಸ್ಬೇಕ ಎರಡು ಪೈಪ್ ಅವ್ರು ಸರ್ ಮತ್ತೆ ಒಳಗಡೆ ಅವು ಎರಡು ಪೈಪ್ ಏನಂತ ನಮ್ದು ಎತ್ತುಗಳಿಗೆ ಮನುಷ್ಯರಿಗೆ ಹೋಗೋದು ತೊಂದರೆ ಆಗುತ್ತೆ ಸರ್. ಈಗ ಹೆಂಗೆ ಹೋಗ್ಬೇಕು ಸರ್, ರಾಶಿ ತಲೆ ಮ್ಯಾಗ ಗೊಬ್ಬರ ತಲೆ ಹೆಂಗೆ ಹೋಗ್ಬೇಕು ರೀ? ಅವು ತಟ್ಟುತಣ ಇವರು ಗಾದಗ ಸರ್ ಅವ್ರಿಗೆ ಎಷ್ಟು ತಾರೀಕಪ್ಪ ಅಂದರೆ ಎರಡು ಎಂಟು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಅವ್ರಿಗೊಂದು ಲೆಟ್ರ್ ಕೊಟ್ರಿ ಸರ್. ಸರ್ ಈ ಥರ ಪ್ರಾಬ್ಲಮ್ ಇದೆ ಬಂದು ಸಾಲ್ವ್ ಮಾಡಿರಿ ಸರ್, ಬರ್ತಾ ಇವತ್ತು ಬರ್ತಾ ನಾಳೆ ಬರ್ತಾ ಅದು ಹೋಯ್ತು ಸರ್. ಮತ್ತು ಹದಿನೆಂಟು ತಾರೀಕಿಗೆ ಸರ್, ಹದಿನೆಂಟು ತಾರೀಕಿಗೆ ಒಂದು ಕೊಟ್ಟಿರಿ ಸರ್, ಅದಕ್ಕೂ ಸ್ಪಂದನೆ ಕೊಟ್ಟಿರಿ ಸರ್.
ಹ್ಞೂ
ಮೂವತ್ತು ತಾರೀಕಿಗೆ ಕೊಟ್ಟೆ ಸರ್, ಅದಕ್ಕೂ ಸ್ಪಂದನೆ ಇಲ್ರಿ. ಇಪ್ಪತ್ತ್ಮೂರಕ್ಕೆ ಬಂದು ಕೊಟ್ಟೆ ಸರ್, ಅದನ್ನೂ ಸ್ಪಂದನೆ ಇಲ್ಲ ಸರ್.
ಹ್ಞೂ
ಇವಾಗ ಮಾಡ್ತಾ ನಾಳೆ ಬರ್ತಾ ಅಂತ ಅಂಬ ಸರ್.
ಅಲ್ಲಿ ಎಷ್ಟು ಜನ ಎಷ್ಟು ಜನ ರೈತರು ಹೋಗ್ತಾರಲ್ಲ ಅದೇ ಹಾದಿದೆ?
ನಾವೊಂದು ಹತ್ತು ಹತ್ತು ಹನ್ನೊಂದು ಜನ ಇದ್ದಾರೆ ಸರ್. ಇಲ್ಲಿ ಇಷ್ಟು ಮಂದಿ ಇದ್ದವ್ರು ಇದ್ದಾರೆ ಸರ್.
ಹಾಂ ಹಾಂ ಈಗ ಹಗ್ಗ ಹಿಡ್ಕೊಂಡು ಬಂದಿರಲ್ಲ, ಯಾಕೆ, ಏನು ಉದ್ದೇಶ?
ನಾನು ಮನನೊಂದು ಎಷ್ಟು ಸಲ ಹೇಳಿದ್ರು ಕೇಳ್ತಾ ಇಲ್ಲ ಸರ್ ಅವರು. ಅವ್ರು ಎದುರು ಪಾಸಿ ಹಾಕಿ ತಗೋಬೇಕಂತ ನಾನು ಇವತ್ತು ಹಗ್ಗ ತಂದೀನಿ ಸರ್.
ಹಾಂ, ಸಮಸ್ಯೆ ಬಗೆಹರಿಸಲ್ ಸಲ.
ಸಮ್ ಸಮಸ್ಯೆ ಬಗೆಹರ್ತನ ಇಲ್ಲಿ ಹೋಗಲ್ಲ ಸರ್.
ಹಾಂ,
ಇವರು ಬಂದು ನಾವು ಹಿಡ್ಕೊಂಡು ಹೋಗಿ ಎಲ್ಲರೂ ಕೂಡ ಹಾಕ್ಬೋದು. ನಾನು ಮನ್ಯಾಗ ಅವ್ರ ಹೆಸರು ಹೇಳಿ ಬರೀದಿ ನಾ ಇವತ್ತು ನಾ ಪಾಸ್ ಶಿಕ್ಷೆ ಹಾಕೋತೀನಿ ಮನ್ಯಾಗ ಸರ್.
ಯಾರು ಯಾರ ಹೆಸರು ಬರೀತಾರೆ?
ತಹಸೀಲ್ದಾರ್ ಅವ್ರನ್ನ ಎಷ್ಟು ಸಲ ಹೇಳ್ತಾರೆ ಸರ್, ಒಂದು ಸಲ ಹೇಳ್ತಾರೆ, ಎರಡು ಸಲ, ಒಂದು ಶಂಬರ್ ಸಲ ಬಂದ್ರೆ ಸರ್ ಆಫೀಸ್ ಬರೇ ಬರ್ತಾ ಸರ್, ಇವತ್ತು ಬರ್ತಾ ನಾಳೆ ಬರ್ತಾ, ಅವ್ರ ಬಲ್ಲೋಗು ಇವ್ರ ಬಲ್ಲೋಗು ಎಮ್ ಎಲ್ ಬಲ್.
ಯಾಕೆ ತಹಸೀಲ್ದಾರ್ ಅವ್ರದ್ದು ಯಾಕೆ? ಏನು ಹೇಳತ್ತಾರಂತ? ಹಾಂ ಹಾಂ, ಯಾರು ಬಲ್ ಹೋಗ್ ಯಾ
ಈಗ ನೋಡ್ರಿ ಸರ್, ಇವ್ರಂದ್ರು ಫೋನ್ ಹಚ್ಚಿ ನಮ್ಮ ತಮ್ಮವ್ರು ಬಂದಿರಿ ಬೆಂಗಳೂರು ಕರ ಸರ್, ಯಾಕೆ ಮಾಡ್ಲಾಕ ಅಂತ ಕೇಳಿದ್ರು ಅವ್ರಿಗೆ ಕ್ವಶನ್ ಹಾಕೋರು.
ಹ್ಞೂ ಹ್ಞೂ
ಏ ನೀ ಯಾರೋ ಕೇಳೋಕ ಅಂತಾರೆ ನಮ್ಮ ತಮ್ಮಗ್ರಿ.
ಹ್ಞೂ
ಏ ನೀ ಏನು ಮಾಡ್ತಾವ ಕೆಲಸ ಅಂತ ನಮ್ಮ ತಮ್ಮ ಕ್ವಶನ್ ಹಾಕ್ತಾರೆ.
ಹ್ಞೂ
ನಾನು Hemalatha Nayak P A Kodagu M L C P A ಇದ್ದೀನಿ ಅಂತ ಅವ್ರು ಹೇಳ್ತಾರೆ ನಮ್ಮ ತಮ್ಮರು.
ಹ್ಞೂ ಹ್ಞೂ
ಅಮ್ಮಣ್ಣ ಯಾವ ಪಾರ್ಟಿದವ್ರು ಅಂತ ಕೇಳ್ತಾರೆ ಇವರು ತಹಸೀಲ್ದಾರ್ ಅವರು ಆಗಿ ಬಿ ಜೆ ಪಿದವ್ರ ಅಂತ ನಮ್ಮ ತಮ್ಮರು ಅಂತಾರ.
ಹ್ಞೂ ಅಂದ್ರೆ ರಾಜಕೀಯ ಮಾಡತ್ತಾರ.
ಅಂದ್ರೆ ಹಾಂ ಅಂದ್ರೆ ಇವ್ರು ಅಂತಾರ ನೀ ಶರಣ ಸಲ ಬಲ್ ಹೋಗು ನಾ ಮಾಡ್ತಂದ್ರು.
ಹ್ಞೂ
ಹೋಲ್ ಬಿಡು, ನಂಗೆ ಮೇ ಅಂತ ರೈತರಿದ್ದು ಯಾರ ಬಲ್ ಹೋಗಕ್ಕೆ ನಮ್ಗೇನು ಕಷ್ಟ ಸರ್, ನಮಗೆ ಪ್ರಾಬ್ಲಮ್ ಅಂತ ಅವ್ರ ಬಲ್ಲಿ ಹೋಗಿದ್ದಾರೆ ಸರ್.
ಹ್ಞೂ ಹ್ಞೂ
ನೀವು ಕೇಳ್ರಿ ಶಾಸಕರು ಭೀ ಅವ್ರ ಬಲ್ಲಿ ಹೋಗಿದ್ದೆವು ಸರ್, ನಮ್ಮ ಸಮಸ್ಯೆ ಹೆಂಗಿದಾರೆ ಬರ್ತಾ ನಾಲ್ಕು ದಿನದಾಗ ಅಂದ್ರಿ.
ಹ್ಞೂ ಹ್ಞೂ
ನಿನ್ನೆ ಬಂದಿರೋ ಅವ್ರು ಭೀ ಏನು ನಮ್ಗೆ ಅಂದ್ರೆ ನಿನ್ನ ಮನೇಲಿ ಫೋನ್ ಹೊಡೆದಾಗ ಬಂದಿರಿ ಸರ್, ಅದ್ರ ಬಗ್ಗೆ ಧ್ವನಿ ಎತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ವಿಜಯ್ ಸಿಂಗ್ ಸಾಹೇಬ್ರ ಬಲ್ಲಿ ಹೋಗಂದ್ರಿ, ಅವ್ರ ಕೈಲಿ ಭೀ ಹೇಳಿದ್ರಿ, ಎಲ್ಲರೂ ಬಲ್ಲಿ ಓಡಾಡಿದ್ರು ಸರ್.
ಹ್ಞೂ
ನಾವೇನಿಲ್ಲ ರಾಜಕೀಯ ಮಾಡ್ತೇವೆ ಸರ್, ಮತ್ತೇನಂತ ನೀವು ರಾಜಕೀಯ ಮಾಡ್ತೇವೆ ನಂಗೆ ಧಮಕಿ ಹಾಕ್ತಾರೆ ಸರ್.
ಹ್ಞೂ ಈಗ ಮನನೊಂದು ನೀವು ಈ ಒಂದು
ನಾವು ಮನನೊಂದು ಇವತ್ತು ನಾ ಫಾಸಿ ಶಿಕ್ಷೆ ಅವ್ರ ಎದುರೇ ಹಾಕೋತೀನಿ, ಅವ್ರ ಹೆಸರು ಹೇಳಕಸಿ ನಾ ಇವತ್ತು ನಾ ಫಾಸಿ ಶಿಕ್ಷೆ ಹಾಕೊಂಡು ಈ ವಿಷಯನ ತಂದಿನಿ.
ಹ್ಞೂ ಹ್ಞೂ
ಅವ್ರ ಹೆಸರು ಹೇಳಿದ್ಮ್ಯಾಗ ನಾ ವಿಷಯ ಕೊಡ್ತೀನಿ ಇವತ್ತ.
ಹ್ಞೂ
ಅಪ್ಪು ಹುಟ್ಟಿದಂದ್ರೆ ನಾ ಇವತ್ತು ವಿಷ ಇವತ್ತು ಹಾಕೊಳ್ಳೇಬೇಕು ನಾ ಸರ್.
ಹ್ಞೂ
ಕೆಲಸ ಆಗತನ ಇಲ್ಲಿ ಹೋಗಲ್ಲ ಸರ್ ನಾ. ಅವ್ರು ನಂಗೆ ಎಲ್ಲಿ ಕೂಡಕ್ಕೆ ಹಾಕಲಕ್ಕ ನಾ ಊರ್ಲ್ ಹಾಕೊಂಡ್ರು ಅವ್ರ ಹೆಸರು ಹೇಳೇ ಸಾಯ್ತೀನಿ, ರಸ್ತೆ ಆಗತನ.
ಹ್ಞೂ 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 ಇಲ್ಲ, ಈ ಸರ್ಕಾರದಾಗ ಅನ್ನದಾತರಿ ಎಲ್ಲ ಬೆನ್ನೆಲುಬು ಅಂತ ಹೇಳ್ತಾರ. ರೈತರಿಗೆ ಇಷ್ಟೊಂದು ಸಮಸ್ಯೆದಾಗ ಈಗ ನೀವು ಇಷ್ಟೊಂದು ಅಲೆದಾಡತ್ರು ನಿಮ್ ಕೆಲಸ ಆಗಲ್ಲ ಹೋಗ್ಯದ, ಹೆಂಗ ಅಂತ ಇದು ಎಲ್ಲ ಈ ಸರ್ಕಾರದಾಗ?
ಹಾಂ, ಹಿಂಗಾದ್ರೆ ಭಾಳ ಸಮಸ್ಯೆ ಅದ ನಿಮ್ಗೆ, ಭಾಳ ಮನ ನೊಂದಿರಿ ನೀವು ಈ ಲೆಕ್ಕದ ಮೇಲೆ.
ಈ ಅಧಿಕಾರಿಗಳು ಸರ್ ಎಲ್ಲ ರೀ ಅಧಿಕಾರಿಗಳು ಈಗ ಕೃಷ್ಣ ಬೈರೇಗೌಡರು ಕಂದಾಯ ಸಚಿವರು ಎಷ್ಟು ಎಲ್ಲ ಕಡೆ ಇದು ಮಾಡ್ತಾ ಇದ್ದಾರೆ.
ಹಾಂ ಹ್ಞೂ ಹ್ಞೂ
ನಾನು ಅವ್ರಿಗೂ ಕಾಲ್ ಮಾಡಿದ್ದೀನಿ ಸರ್, ಬರ್ರಿ ಸರ್ ಬಸವಕಲ್ಯಾಣಕ್ಕೆ ಬನ್ನಿ, ಇಲ್ಲಿ ಬಕ್ಕಳು ಇದು ನೋಡೋದ ಅಂತ ಅಂದ್ರು.
ಹ್ಞೂ
ಅವ್ರು ಬಂದ್ರೆ ಹೇಳ್ಬೇಕಂದ್ರೆ ಎಲ್ಲ ರೆಡಿ ಇದೆ ಸರ್.
ಹ್ಞೂ
ಅವ್ರಿಗೂ ಇಲ್ಲಿ ಮೊನ್ನೆ ಇವ್ರು ಬಂದಿರು ಚಂದ್ರಶೇಖರ್ ಕಟೋರಿ ಅವರು ಕಾರ್ಯದರ್ಶಿ, ಅವ್ರು ನಮಗೆ ಇಲ್ಲಿ ಸಿಕ್ಕಿಲ್ಲ.
ಹ್ಞೂ
ನಂಗೆ ಒಬ್ಬರು ಹೇಳೋರು ಬಂದಾರಂತಂದ್ರು. ಬಂದ್ರೆ ನಾ ಇಲ್ಲಿ ಬರತ್ತ ಅವ್ರು ಇಲ್ಲಿ ಪಾಸ್ ಆಗಿದ್ರು.
ಹ್ಞೂ
ಮತ್ತೆ ಬೆಂಗಳೂರಿಗೆ ಹೋಗಿ ಅವ್ರಿಗೆ ನಾವು ಮೆಮೊರಂಡಮ್ ಕೊಟ್ಟು ಇದು ತೊಗೊಂಡು ಸರ್, ರಿಸಿಪ್ಟ್ ಕಾಪಿ ತೊಗೊಂಡಿನಿ ಸರ್.
ಹ್ಞೂ
ಈ ಅಧಿಕಾರಿಗಳಿಗೆ ಇದು ಒಂದು ಪೈಪ್ ತೆಗೆದಾಗಲ್ಲ, ಇದು ಒಂದೇ ಪೈಪ್ ಖಾಲಿ.
ಎರಡು
ಹ್ಞೂ
ಇದು ಇದ್ರ ಇಂಥದ್ದೊಂದು ತೆಳಗಿಂದ ಹಿಂಗೆ ತೆಳಗಿಂದ ಹಾಕೊಂಡು ಹೋಗಿರ್ಲತ್ತೀವಿ ನಾವು ಅಷ್ಟೇ.
ಹ್ಞೂ
ಅವ್ರಿಗೆ ಏನು ನಾವು ಏನು ಅವ್ರಿಗೆ ತಕೊಂಡು ಅವನು ರೈತದನ, ಇದು ಪೈಪ್ ತೆಳಗಿಂದ ಹಾಕಲ್ಲತ್ತೀವಿ ಅಷ್ಟೇ ನಾವು
ಹ್ಞೂ ಹ್ಞೂ
ನಮ್ಗೆ ಹೋಗಕ ಗಾಡಿಗ
ಹೋಗಕ್ ಬರಕ್. ಇದ್ರ ಸಲುವಾಗಿ ಎಷ್ಟು ಅರ್ಜಿ ಕೊಟ್ಟಿವಿ ಏನು ಸರ್, ಸುಮಾರು ಎರಡರಿಂದ ಮೂರು ಲಕ್ಷ ರೂಪಾಯಿ ಖರ್ಚಾಗಿ ಹುಡುಗಂದು. ನಾವು ಅವನ ಜೊತೆ ನಾವು ಎಲ್ಲರೂ ಇದೀವಿ, ನಾವೆಲ್ಲರೂ ನಮ್ದು ಸರ್ವೆ ನಂಬರ್ ನನ್ನ ಸ್ವಂತ ಹೊಲನೂ ಬರ್ತದೆ ಅಲ್ಲಿ.
ಹ್ಞೂ ಹ್ಞೂ
ನಾವು ಈಗ ಹೋಗ್ಬೇಕಾದ್ರೆ ಏಳೆಂಟು ಕಿಲೋಮೀಟರ್ ಬೇರೆ ಬೇರೆ ಹೊಲ ಹೊಲದಾಗಿಂದ ಕೈಕಾಲು ಬಿದ್ದು ಹೋಗ್ಬೇಕಾಗ್ತದ.
ಹ್ಞೂ
ಅದಕ್ಕೆ ನಾವು ಅವ್ರಿಗೆ ಮನವಿ ಮಾಡ್ಕೊಳತ್ತೀವಿ, ಭಾಳ ಸರ್ತಿ ಮನವಿ ಮಾಡ್ಕೊಂಡಿದ್ದೀವಿ, ಭಾಳ ಓಡಾಡಿದೀವಿ ನಾವು, ಸುಮಾರು ನಾಲ್ಕು ವರ್ಷದಿಂದ ಓಡಾಡಿದ್ವಿ. ಈ ಕೋರ್ಟ್ ಆದೇಶನೂ ಆಗಿದೆ, ನೀವು ತಹಸೀಲ್ದಾರ್ ಅವ್ರು ದಂಡಾಧಿಕಾರಿ ಇದಕ್ಕೆ ಕ್ರಮ ಕೈಗೊಳ್ಳಿ ಅಂತ ಕೋರ್ಟ್ ಆದೇಶನೂ ಆಗಿದೆ ಈಗ ಆಲ್ರೆಡಿ ಎರಡು ಎರಡೂವರೆ ವರ್ಷ ಹಿಂದೆ.
ಹ್ಞೂ ಹ್ಞೂ
ಆದರೂ ಅವರು ಇಂಟ್ರೆಸ್ಟ್ ತೋರ್ತಾ ಇಲ್ಲ, ಪೊಲಿಟಿಕಲ್ ಪ್ರೆಷರ್ ಯಾರೋ ಹಾಕ್ತಾ ಇದಾರೆ ಅವರಿಗೆ.
ಹ್ಞೂ
ಅದಕ್ಕೆ ನಮ್ದು ಕೆಲಸ ಆಗಲಾಗ್ಯದಂತ ನಿಮ್ಮ ಮುಖಾಂತರ ಹೇಳಕ್ ಇಷ್ಟಪಡ್ತೀವಿ. ಈ ಹುಡುಗ ಸುಮಾರು ಹದಿನೈದು ಇಪ್ಪತ್ತು ಸರ್ತಿ ನಾ ಇವನ್ ಜೊತೆ ನಾನು ಹೋಗಿನಿ. ಎಲ್ಲಕ್ಕಿಂತ ಜಾಸ್ತಿ ಕಷ್ಟ ಅಂದ್ರೆ ಇವನಿಗೆ ಅದ.
ಹ್ಞೂ
ಯಾಕಂದ್ರೆ ಅವ್ರ ಹೊಲ ಆದ ಕೂಡಲೇ ಇವ್ರದೇ ಅದ.
ಹ್ಞೂ
ನಾವು ಬೇರೆ ಬೇರೆ ಕಡೆದು ಎಲ್ಲಿಂದೋ ತ್ರಾಸ ಆದ್ರೂ ಪರವಾಗಿಲ್ಲ, ಏಳೆಂಟು ಕಿಲೋಮೀಟರ್ ದೂರ ಆದ್ರೂ ನಾವು ಹೋಗ್ಬೋದು. ಬಟ್ ಇವ್ನಿಗೆ ಹೋಗಕ್ಕೆ ದಾರಿನೇ ಇಲ್ಲ. ಹಿಂಗ್ ಮೂರ್ ನಾಲ್ಕು
ಒನ್ ಲೈನ್ದಾಗ ಏನಂದ್ರೆ ಮೇನ್ ಮೇಜರ್ ಸಮಸ್ಯೆ ಏನಾಗ್ಲತ್ತದ ಅಂತ?
ಮೇಜರ್ ಸಮಸ್ಯೆ ಏನಿಲ್ಲ, ಪೈ ಒಂದ್ ಹೋಗೋದ್ ನಾಲಿನಲ್ಲಿ ಸರ್ಕಾರಿ ಜಮೀನಲ್ಲಿ ಹೋಗ್ಬಿಡಲ್ಲ ಅವ್ರು.
ಹಾಂ ಓ
ಸರ್ಕಾರಿ ನಾವು ನಲ್ವತ್ತು ವರ್ಷದಿಂದ ಅದೇ ಜಮೀನಿನಿಂದ ಹೋಗ್ತೀವಿ.
ಹಾಂ
ನಾನ್ ಚಿಕ್ಕವಾಗಿದ್ದಾಗ ಏಳೆಂಟು ವರ್ಷ ಇದ್ದಾಗ ಹಿಡಿದು ನಾ ಅದೇ ಜಮೀನಿನಿಂದ ಹೋಗಿ ನಾವು.
ಈಗ ಅಡಿತಡೆ ಮಾಡತ್ತಾರ.
ಈಗ ಎರಡು ವರ್ಷ ಆಯ್ತು, ಮೂರು ವರ್ಷ ಆಯ್ತು, ನಮ್ದು ಯಾರ್ದೋ ದಬಾವ್ಲಿಂದ, ಶಾಸಕರ ದಬಾವು, ಯಾರ್ದೋ ದಬಾವ್, ಅವ್ರ ಪೊಲಿಟಿಕಲ್ ಪ್ರೆಷರ್ಲಿಂದ ಅವ್ರು ಮಾಡ್ತಾ ಇದ್ದಾರೆ. ಇದು ನಮಗೆ ಕ್ಲಿಯರ್ ಗೊತ್ತಾಗ್ತದೆ ಇದ್ರಲ್ಲಿ.
ಅಪರಂಜಿ ಅವರು ಬಂದ ಕಸಿಂದ ಎಲ್ಲ ಸರ್ವೆ ಮಾಡಿದಾರೆ ಸರ್.
ಹ್ಞೂ
ಮಾಡಿದ್ರು ಅದು ದಾರಿ ಇಲ್ಲ ಅಂತ ಹೇಳಿದ್ದಾರೆ.
ಹ್ಞೂ
ಗೌರ್ಮೆಂಟ್ ನಾಲಾದ ಇದೆ. ಅವನು ಸುಮ್ಮನೆ ಹೇಳ್ತಾನೆ ಸರ್, ಆ ಕಡೆ ಇದೆ ಈ ಕಡೆ ಇದೆ. ಅವ್ರು ಸರ್ವೆ ಮಾಡಿ ಎಲ್ಲ ಕೊಟ್ಟಿದ್ದಾರೆ ನಮಗೆ.
ಓಕೆ.